Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ, TV ಮಾಧ್ಯಮದವ್ರಿಗೆ, ಯೂಟ್ಯೂಬ್ ಚಾನಲ್ಸು ಎಲ್ರಿಗೂ ಧನ್ಯವಾದಗಳು. ಮತ್ತು ವೆಂಕಟೇಶ್ ಸರ್ಗೆ, PRO Venkatesh ಸರ್ಗೆ. ನಮ್ಮ ಸಿನಿಮಾದಲ್ಲಿ ಮೊದಲನೇದಾಗಿ ನಮ್ಮ ನಿರ್ಮಾಪಕರು ವಿಜಯ್ ಕುಮಾರ್ ಸರು ಮತ್ತು ದೀಪಕ್ ರಾಣಿ ಸರು ಮತ್ತು ಅವ್ರ ತಂಡ ಏನಿದೆ ಅವ್ರಿಗೆ ಧನ್ಯವಾದ ಹೇಳಬೇಕು. ಇಂಥ ಈಗಿನ ಟ್ರೆಂಡಿಂಗ್ ಸೆಟ್ನಲ್ಲಿರ್ತಕ್ಕಂಥ ಕಂಟೆಂಟ್ಗಳು ಬೇರೆ ಇದೆ, ಅಂಥದ್ರಲ್ಲಿ ಇಂಥ ಒಂದು ಕಂಟೆಂಟ್ ಆಯ್ಕೆ ಮಾಡಿರೋದು ಅವ್ರಿಗೆ ಅವ್ರದ್ದೇ ಒಂದು ಧೈರ್ಯ ಮೆಚ್ಚಬೇಕಾಗತ್ತೆ. ಅವ್ರಿಗೆ ಒಳ್ಳೆಯದಾಗಲಿ. ನಂತರ ನಮ್ಮ ನಿರ್ದೇಶಕರು ಅತ್ಯುತ್ತಮ ನಿರ್ದೇಶನ ಮಾಡಿದ್ದಾರೆ ಅಂತ ನಿಮಗೆ ಸ್ಕ್ರೀನಲ್ಲೇ ಗೊತ್ತಾಗತ್ತೆ. ವಂಡರ್ಫುಲ್ ಡೈರೆಕ್ಷನ್ ಮಾಡಿದ್ದೀರಾ ಡೈರೆಕ್ಟ್ರೆ, ನನಗೆ ತುಂಬ ಇಷ್ಟ ಆಯಿತು ನಿಮ್ಮ ಡೈರೆಕ್ಷನ್ನು. ನಂತರ ನಮ್ಮ hero Kaveesh Shetty sir, on screen ನೀವು ನಮ್ಮ ಹಾಲಿವುಡ್ ಹೀರೋ ರ್ಯಾಂಬೋ ನನ್ನ ನೆನಪು ಮಾಡ್ತೀರಾ. ತುಂಬ ಅತ್ಯುತ್ತಮವಾಗಿ ನಟನೆ, ಆ್ಯಕ್ಷನ್ ಎಲ್ಲವೂ ಮಾಡಿದ್ದೀರಾ. ಧನ್ಯವಾದ ತಿಳಿಸ್ತೀನಿ ನಿಮಗೂ ಸಹ. ಅದಾದ ನಂತರ ನಮ್ಮ ಮೇಘಾ ಶೆಟ್ಟಿ. ಮೇಘಾ ಶೆಟ್ಟಿ ಎಷ್ಟು ಸುಂದರವಾಗಿದ್ದಾರೋ ಅದಕ್ಕಿಂತ ಅತ್ಯುತ್ತಮವಾಗಿ ನಟನೆ ಕೂಡ ಮಾಡ್ತಾರೆ. ಅದು ನೀವೇ ಸಿನಿಮಾದಲ್ಲಿ ನೋಡ್ಬೋದು. ಅದಾದ ನಂತರ ನಮ್ಮ ಶಿವಾನಿಯವರು ಮರಾಠಿನಲ್ಲಿ ಅತ್ಯುತ್ತಮ ಹೆಸರಿದೆ, ಜೊತೆಯಲ್ಲಿ ಈ ಸಿನಿಮಾದಲ್ಲಿ ಆ್ಯಕ್ಷನ್ ಹೀರೋಯಿನ್ ಆಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ನಮ್ಮ ತಂಡದ ಎಲ್ಲ ಪ್ರತಿಯೊಬ್ಬರು ಕೂಡ ನಮ್ಮ ಪ್ರೊಡಕ್ಷನ್ ಬಾಯಿಂದ ಹಿಡಿದು ಲೈಟ್ ಮ್ಯಾನ್ಗಳಿರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇರ್ಬೋದು, ಜಿಮ್ಮಿ ಜಿಪ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟವರು ಕೂಡ ತುಂಬ ವಂಡರ್ಫುಲ್ ಕೆಲಸ ಮಾಡಿದ್ದಾರೆ. ಅದೆಲ್ಲವನ್ನು ಕೆಲಸ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿಕೊಟ್ಟಂಥ ವರದಾಜ್ ಸರ್, ಆರ್ಟ್ ಡಿಪಾರ್ಟ್ಮೆಂಟ್. ಯಾಕೆ ಅಂತಂದರೆ ನಾವು ಆಯ್ಕೆ ಮಾಡ್ತಿದ್ದಂಥ ಸ್ಥಳಗಳೆಲ್ಲ ಒಂದು ಕೂಡ ಪರ್ಫೆಕ್ಟಾಗಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆ್ಯಕ್ಟ್ರುಗಳು ಆ್ಯಕ್ಟಿಂಗ್ ಮಾಡೋದಕ್ಕೆ ಕೂಡ ತುಂಬ ಕಷ್ಟ ಆಗ್ತಿತ್ತು. ಅಂಥ ಸ್ಥಳಗಳು ಆಯ್ಕೆ ಮಾಡ್ತಿದ್ವಿ. ಒಂದು ಸ್ಥಳನೂ ಪರ್ಫೆಕ್ಟಾಗಿ ಆಯ್ಕೆ ಮಾಡಿಲ್ಲ. ಅಂದರೆ ಅಂಥ ಸುಂದರವಾಗಿ ಸ್ಥಳಗಳು ಬೇಕು ಅಂತಂದ್ಬಿಟ್ಟು ನಮ್ಮ ಕರ್ನಾಟಕದ ಎಲ್ಲ ಬೆಟ್ಟ ಗುಡ್ಡಗಳು, ಎಲ್ಲ ಕಾಡುಗಳಲ್ಲಿ ಕೂಡ ನಾವು ಶೂಟಿಂಗ್ ಮಾಡಿದ್ದೀವಿ. ಅಲ್ಲೆಲ್ಲವೂ ಸ್ವಲ್ಪ ಸುಗಮವಾಗಿ ಕೆಲಸ ಆಗೋದಕ್ಕೆ ನಮ್ಮ ವರದಾಜ್ ಸರು ವಂಡರ್ಫುಲ್ ಸೆಟ್ಟೆಲ್ಲ ಹಾಕ್ಕೊಟ್ಟು ನಮಗೆಲ್ಲ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ. ಇದೆಲ್ಲವನ್ನೂ ಅತ್ಯುತ್ತಮವಾಗಿ ನಮ್ಮ ಜೊತೆಯಲ್ಲಿ ನಮ್ಮ ಸುನಿಲ್ ಎಲ್ಲವೂ ನಿರ್ವಹಣೆ ಮಾಡೋದಕ್ಕೆಲ್ಲ ಸಹಾಯ ಮಾಡಿದ್ದಾರೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ, ಸಣ್ಣ ಆರ್ಟಿಸ್ಟಿಂದ ಹಿಡಿದು ದೊಡ್ಡ ಆರ್ಟಿಸ್ಟ್ವರೆಗೂ ಕೂಡ ಭಾಳ ವಿಭಿನ್ನವಾಗಿ ಅಭಿನಯ ಮಾಡಿದ್ದಾರೆ. ಸೊ ಭಾಳ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡಿದ್ದೀವಿ. ಸೊ ಹಾಗಾಗಿ ನೀವೆಲ್ಲರೂ ಈ ಸಿನಿಮಾಗೆ ಆಶೀರ್ವಾದ ಮಾಡಬೇಕು, ಈ ಸಿನಿಮಾ ಗೆಲ್ಲಿಸ್ಕೊಡ್ಬೇಕು ಅಂತಂದ್ಬಿಟ್ಟು ಕೇಳ್ಕೊತೀನಿ. ಧನ್ಯವಾದ.